ಈ ಊರಿಂದ ಆ ಊರಿಗೆ, ಆ ಊರಿಂದ ಈ ಊರಿಗೆ, ಆ ಅಲದಾಟ ಅಕ್ಷರಕ್ಕೆ ಮೂಲ ಸಂಪನ್ಮೂಲ ಅಂತ ಹೇಳ್ಬೋದು. ಒಬ್ಬ ರೈಟ್ರಾಗಿ ಸಿನಿಮಾದಿಂದ ದೂರ ಇರ್ತೀನಿ ಅನ್ನೋ ಒಂದು ಭಯ ಮತ್ತು ಸಿನಿಮಾ ಮೇಲಿದ್ದು ಒಲವು ನನ್ನನ್ನು ಇಲ್ಲಿ ಕರ್ಕೊಬಂತು. ಎಳೆಯೋದು, ಸೆಳೆತ. ಆವಾಗೆಲ್ಲ ನೋಡಿದ್ದು ಅಣ್ಣ ಅವ್ರ ಸಿನಿಮಾಗಳು, ಅಂಬರೀಷ್ ಅಣ್ಣನ ಸಿನಿಮಾಗಳು, ಶಂಕರ್ನಾಗ್ ಅವ್ರದ್ದು, ವಿಷ್ಣುವರ್ಧನ್ ಸಾರ್ದು.
ಸರ್, ನೀವು ಹುಟ್ಟಿದ ಊರು ಮತ್ತು ನೀವು ಓದಿದ್ದು ವಿದ್ಯಾಭ್ಯಾಸ ಎಲ್ಲಿ, ನಿಮ್ಮ ತಂದೆ ತಾಯಿಯವರು ಹೇಗಿದ್ದಾರೆ?
ಮೇಡಮ್, ನಮ್ಮದು ಮಾಲೂರು, ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಉಪ್ಪಾರಹಳ್ಳಿ ನಮ್ಮ ಊರು. ಅದು ಕುಗ್ರಾಮ. ಅಲ್ಲಿ ನಾನು ಜನ್ಮಿಸಿ ಆಮೇಲೆ ಅಲ್ಲಿಂದ ನಮ್ಮ ತಂದೆ ಒಂದು ಸರ್ಕಾರಿ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದವ್ರಂದ್ರೆ 3 ವರ್ಷಕ್ಕೊಂದ್ಸತಿ ಟ್ರಾನ್ಸ್ಫರ್ಸ್ ಇರೋದು.
ಹೌದು.
ಈ ಊರಿಂದ ಆ ಊರಿಗೆ, ಆ ಊರಿಂದ ಈ ಊರಿಗೆ. ಇವತ್ತು ನಾವು ಏನು ಸಂಭಾಷಣೆ ಬರೀತಿದ್ದೀವಿ, ಆ ಅಲದಾಟ, ಒಂದು ಎಲ್ಲ ವರ್ಗದ ಜನರ ಜೊತೆ ಬೆರೆತಿದ್ದು, ಸ್ನೇಹಿತರ ಜೊತೆ ಮಾತಾಡಿದ್ದು, ಮತ್ತು ಸಮಾಜದ ಎಲ್ಲ ಏನು ವಿಭಾಗಗಳಿರ್ತವೆ ಅದರಲ್ಲೆಲ್ಲ ಹೊಕ್ಕಿ ನೋಡಿದ್ದು. ಇವತ್ತು ಬರವಣಿಗೆಗೆ ನನಗೆ ಅದೇ ಅಕ್ಷರಕ್ಕೆ ಮೂಲ ಸಂಪನ್ಮೂಲ ಅಂತ ಹೇಳ್ಬೋದು. ಅದು ನನ್ನ ಇದು. ಇವತ್ತು ಜನ ಪ್ರೀತಿ ಕೊಡ್ತಾ ಇದ್ದಾರೆ. ಒಬ್ಬ ರೈಟ್ರು ಕೂಡ ಇಲ್ಲ ಇವ್ರು ಬರೀತಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಒಬ್ಬ ರೈಟ್ರಾಗಿ ಇದು ದೊಡ್ಡ ಸಾಧನೆ ಅಂತಲ್ಲ, ಬಟ್ ಒಂದು ಕೆಲಸ ಅಂತ ಮಾಡ್ತಾಯಿದ್ದೀನಿ. ಜನರಿಗೆ ರಂಜಿಸ್ತಾ ಇದ್ದೀವಿ ನಮ್ಮ ಟೀಮ್ ಮೂಲಕ. ಇವತ್ತು ಪ್ರತಿ ನಿರ್ದೇಶಕರ ಹತ್ರ ನಾನು ಕಲ್ತಿದ್ದೀನಿ. ಏಕಾಏಕಿ ಬರಹಗಾರನಾಗಿ ನಾನು ಕುತ್ಕೊಂಡು ಬರೆಯೋಕ್ಕೆ ಸಾಧ್ಯನೇ ಇಲ್ಲ. ನಿರ್ದೇಶಕರು ತಮ್ಮ ಕತೆಗಳನ್ನ ಕನಸು ಥರ ಕಟ್ಟಿರ್ತಾರೆ, ಅವರು ಒಂದಷ್ಟು ಸೀನ್ಗಳು ಮಾಡಿರ್ತಾರೆ, ಜನಗಳಿಗೆ ತಲುಪಿಸ್ಬೇಕು ಅನ್ನೋ ಉಮೇದಿಲ್ಲಿರ್ತಾರೆ. ಅವರುಗಳಿಗೆ ಜೊತೆ ಕೆಲಸ ಮಾಡಿಕೊಂಡು ಇವತ್ತು ತುಂಬ ಸಿನಿಮಾಗಳು ಜನರಿಗೆ ಗೊತ್ತಾಗಿದೆ, ಜನ ನೋಡ್ತಿದ್ದಾರೆ ಅಂದರೆ ಅದಕ್ಕೆ ಎಲ್ಲರೂ ಕಾರಣ. ಆ ಎಲ್ಲರ ಒಳಗಾಗಿ ನಾನು ಒಬ್ಬ ಇದ್ದೀನಿ.
ತಂದೆಯವರು ಸರ್ಕಾರಿ ಕೆಲಸದಲ್ಲಿ ಇದ್ದಂಥವ್ರು, ಒಳ್ಳೆ ಉದ್ಯೋಗದಲ್ಲಿ ಇರ್ಬೋದಿತ್ತಲ್ವಾ?
ಉದ್ಯೋಗ ಅದು ಏನೋ ಅದು ಒಂದು 4 ಗೋಡೆ ಮಧ್ಯೆ ಮಾಡೋವಂಥದ್ದು. ಎಲ್ಲೋ ಒಂದು ಮಿಸ್ ಆಗ್ತಾ ಇದ್ದ. ಅಂದರೆ ನಾನು ಒಬ್ಬ ರೈಟ್ರಾಗಿ ಸಿನಿಮಾದಿಂದ ದೂರ ಇರ್ತೀನಿ ಅನ್ನೋ ಒಂದು ಭಯ ಮತ್ತು ಸಿನಿಮಾ ಮೇಲಿದ್ದು ಒಲವು ನನ್ನನ್ನು ಇಲ್ಲಿ ಕರ್ಕೊಬಂತು.
ಓಕೆ ಸರ್, ಮತ್ತೆ ನೀವು ಚಿಕ್ಕ ವಯಸ್ಸಿನ ಅತಿ ಹೆಚ್ಚು ಜಾಸ್ತಿ ನೋಡಿ ಇಷ್ಟಪಟ್ಟು ನೋಡಿದ್ದ ಸಿನಿಮಾ ಯಾವುದು ಸರ್?
ಸಿನಿಮಾ ಸಣ್ಣ ವಯಸ್ಸಿಂದನೂ ಅದೊಂದು ಪ್ರೀತಿ, ಒಂದು ಅಯಸ್ಕಾಂತ ಅಂತಾರಲ್ಲ, ಆ ಒಂದು ಎಳೆಯೋದು, ಸೆಳೆತ. ಆವಾಗೆಲ್ಲ ನೋಡಿದ್ದು ಅಣ್ಣ ಅವ್ರ ಸಿನಿಮಾಗಳು, ಅಂಬರೀಷ್ ಅಣ್ಣನ ಸಿನಿಮಾಗಳು, ಶಂಕರ್ನಾಗ್ ಅವ್ರದ್ದು, ವಿಷ್ಣುವರ್ಧನ್ ಸಾರ್ದು. ನಮಗೆ ಸಿಕ್ಕಿದ್ದು. ನಾವು ಕೋಲಾರ ಜಿಲ್ಲೆಯವರಾಗಿರೋದ್ರಿಂದ ತೆಲುಗು
ಹಾಂ, ಹೌದು ಹೌದು.
ಪ್ರಬಲ ಅಲ್ಲಿ. ಅಂದರೆ ಸಿನಿಮಾಗಳು ಈ ಅದನ್ನು ಸ್ವಲ್ಪ ಅಮುಕಿ ಬಂದಂತಹದ್ದು ಅಣ್ಣ ಅವ್ರ ಸಿನಿಮಾಗಳು, ಇವ್ರ ಸಿನಿಮಾಗಳು. ಇವು ಆವಾಗ ಕತೆ ಸಿನಿಮಾಗಳು ಕಮ್ಮಿ, ಫೈಟಿಂಗ್ ಸಿನಿಮಾಗಳು ಅಂತ ಮಕ್ಕಳಿಗೆ ನಮ್ಗಳಿಗೆ ಅದೇ ಜಾಸ್ತಿ ಇದಲ್ವ, ಹಂಗೆ ಎಳೆದಿದ್ದು. ಎಲ್ಲೋದ್ರೂ ಸಿನಿಮಾ ಇದನ್ನು ತುಂಬ ಆಟಕ್ಕೆ ಹೋದ್ರೂ ಸಿನಿಮಾ ಬಗ್ಗೆನೇ ಮಾತಾಡ್ತಾ ಇದ್ದಿದ್ದು. ಅದು ಇವತ್ತು ಇಲ್ಲಿ ಕರ್ಕೊಂಬಂದಿದ್ದು.
ಸರ್, ನೀವು ಸ್ಕೂಲ್ ಡೇಸ್ ಮತ್ತು ಕಾಲೇಜ್ ಡೇಸಲ್ಲಿ ಯಾವ್ದಾದ್ರು ನಾಟಕಗಳಿಗೆ ಸಂಭಾಷಣೆ ಬರೆದಿರೋದು ನೆನಪಿದೆಯಾ?
ನನಗೆ ಬರವಣಿಗೆ ಒಗ್ಗಿದ್ದು ಸಿನಿಮಾಗೆ ಬಂದ ಮೇಲೆ, ಮೊದಲು ಅಂತ ಯಾವುದೂ ಇಲ್ಲ, ಬಟ್ ತುಂಬ ಓದ್ತಿದ್ವಿ ಆವಾಗ. ಬಾಲಮಿತ್ರ, ಚಂದಮಾಮ, ಕಾಮಿಕ್ಸ್ ಅಂತ ಬರುತ್ತೆ, ಆ ಒಂದು ಸೀರೀಸ್ಗಳನ್ನ ಓದ್ತಾ ಇದ್ವಿ.
ಹೌದು.
ಆಮೇಲೆ ಮಂಗಳ ಅಂತ ಒಂದು ವಾರಪತ್ರಿಕೆ ಬರೋದು, ಅದರಲ್ಲಿ ಬರುವಂಥ ಕತೆಗಳ ಬಗ್ಗೆ ತುಂಬ ಒಲವಿತ್ತು. ಆಮೇಲೆ ಕನ್ನಡದ ಒಂದು ಪ್ರೀತಿ, ಕನ್ನಡ ಮೀಡಿಯಮ್ ಶಾಲೆಯ ವಿದ್ಯಾರ್ಥಿ ಆಗಿದ್ದರಿಂದ ತುಂಬ ಗಣಿತದಲ್ಲಿ ಅಂತ ತಲೆ ಇರಲಿಲ್ಲ, ಲೆಕ್ಕಾಚಾರದಲ್ಲಿ ವೀಕು. ಕಲೆ ಈ ವಿಚಾರಗಳಲ್ಲಿ ಸ್ವಲ್ಪ ಒಲವಿತ್ತು, ಹಂಗೆ ಸಿನಿಮಾಗೆ ಹೇಳ್ಕೊಂಬಂತು.